ದೆಹಲಿಯ ಡಾ. ಅಂಬೇಡ್ಕರ್ ಅಂತಾರಾಷ್ಟ್ರೀಯ ಕೇಂದ್ರದಲ್ಲಿಂದು ಉತ್ತಮ ಆಡಳಿತ ಮತ್ತು ದಾಖಲೆಗಳು 2025 ಪ್ರದರ್ಶನವನ್ನು ಕೇಂದ್ರ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಉದ್ಘಾಟಿಸಿದರು. ಭಾರತದಲ್ಲಿನ ಉತ್ತಮ ಆಡಳಿತವನ್ನು ವಿವರಿಸಲು ವಿವಿಧ ಸಚಿವಾಲಯಗಳ ದಾಖಲೆಗಳನ್ನು ಇಲ್ಲಿ ಪುರಾವೆಯಾಗಿ ಪ್ರಸ್ತುತಪಡಿಸಲಾಗಿದೆ. ಈ ದಾಖಲೆಗಳು ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಯ ಬಗ್ಗೆ ಪ್ರಮುಖ ಒಳನೋಟಗಳನ್ನು ಸಹ ಒದಗಿಸುತ್ತವೆ. ಈ ಪ್ರದರ್ಶನವು ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಮಾಜಿ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ಅವರಂತಹ ಹೆಚ್ಚು ಬದ್ಧತೆಯ ನಾಯಕರಿಗೆ ಸಮರ್ಪಿತವಾಗಿದೆ.
उन्होंने कहा कि आज देश जिस तेज गति से बदलाव के रास्ते पर अग्रसर है, ऐसे में इस प्रदर्शनी का आयोजन काफी महत्वपूर्ण है।
एक राष्ट्र
ಈ ಕುರಿತು ಮಾತನಾಡಿದ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್, ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಭಾರತವು ಡಿಜಿಟಲೀಕರಣದತ್ತ ತ್ವರಿತಗತಿಯಲ್ಲಿ ಕೆಲಸ ಮಾಡುತ್ತಿದೆ. ದೇಶವು ಪರಿವರ್ತನೆಯ ಹಾದಿಯಲ್ಲಿದೆ. ಕಳೆದ ಒಂದು ದಶಕದಲ್ಲಿ ಅಗಾಧ ಬೆಳವಣಿಗೆಯಾಗಿದೆ. ದೇಶದ ಆಡಳಿತ ಮತ್ತು ಐತಿಹಾಸಿಕ ದಾಖಲೆಗಳನ್ನು ಸಂರಕ್ಷಿಸುವಲ್ಲಿ ರಾಷ್ಟ್ರೀಯ ದಾಖಲೆಗಳ ಕೊಡುಗೆಗಳನ್ನು ಇದೇ ವೇಳೆ ಸಚಿವರು ಶ್ಲಾಘಿಸಿದರು.
दक्षता की बात करना मात्र नहीं होता, अपितु हम एक ऐसी शासन व्यवस्था की बात करते हैं जो शासन व्यवस्था जनहितकारी हो, पारदर्शी हो, उत्तरदायी हो और सहभागिता आधारित होने के साथ साथ में निष्पक्ष भी हो।